ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಒಂದು ಕ್ವಶನ್ ಕಾಡುತ್ತೆ, ಅರ್ಜುನನ ಯಾವ ರೀತಿ ಆ ಒಂದು ಕಾಡನ್ನೇ ಬಂದು ಉರುಳಿಸಿ ಬಿಡ್ತು ಅಂತ. ಯಾಕೆಂದ್ರೆ ಸಾಮಾನ್ಯವಾಗಿ ಅರ್ಜುನ ಮತ್ತು Abhimanyu ಆನೆನ ಮುಟ್ಟಕ್ಕಾಗೋದಿಲ್ಲ. ತುಂಬಾನೇ ಬಲಶಾಲಿ ನಮ್ಮ ಕರ್ನಾಟಕದಲ್ಲಿ ಇರುವಂತ ಈ ಎರಡು ಆನೆಗಳು. ಇದರ ಹತ್ರಕ್ಕೆ ಬರಲು ಕೂಡ ಕೆಲವಿಷ್ಟು ಆನೆಗಳು ಎದುರು ಬಿಡುತ್ತೆ. ದೂರದಿಂದಲೇ ಗೊತ್ತಾಗ್ಬಿಡುತ್ತೆ ಈ ಒಂದು ಪರ್ಸನಾಲಿಟಿ ಮತ್ತು ದೂರದಿಂದಲೇ ಗೊತ್ತಾಗುತ್ತೆ ಈ ಆನೆ ತುಂಬಾನೇ ಶಕ್ತಿಶಾಲಿ ಇದೆ ಅಂತ. ಆದ್ರೆ ಯಾವ ರೀತಿಯಲ್ಲಿ ಆಯ್ತು ಅಂತ ಸ್ಪಷ್ಟವಾಗಿ ನೋಡೋದಾದ್ರೆ ಮೊದಲಿಗೆ ಅರ್ಜುನ ಕಾಲಿಗೆ ಪೆಟ್ಟಾಗಿತ್ತಲ್ಲ, ಸೊ ಅದು ಒಂದು ರೀಸನ್ ಅಂತಾನೆ ಹೇಳ್ಬೋದು. ಅದರಿಂದಾಗಿ ಸ್ವಲ್ಪ ಕುಗ್ಗಿ ಹೋಗ್ಬಿಟ್ಟಿದ್ದ. ಜೊತೆಗೆ ಒಂದು ಡೌನ್ ಪ್ರದೇಶದಲ್ಲಿ ಅರ್ಜುನ ನಿಂತಿರ್ತಾನೆ, ಅದು ಸ್ವಲ್ಪ ಹೈಟ್ನಲ್ಲಿ ನಿಂತಿರುತ್ತೆ ಆ ಒಂದು ಕಾಡಾನೆ. ಹೀಗಾಗಿ ಆ ಒಂದು ಕಾಡಾನೆಗೆ ಒಂದು ರೀತಿಯಲ್ಲಿ ಒಂದು ಪೆನ ಒಂದು ಪ್ಲಸ್ ಪಾಯಿಂಟ್ ಸಿಕ್ತು ಅಂತಾನೆ ಹೇಳ್ಬೋದು. ಅದರಿಂದಾಗಿ ಅದಕ್ಕೆ ಅಡ್ವಾಂಟೇಜ್ ಸಿಕ್ತು. ಸಾಮಾನ್ಯವಾಗಿ ಅರ್ಜುನನನ್ನ ಬೀಟ್ ಮಾಡಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಅರ್ಜುನ ಎಷ್ಟು ಬಲಶಾಲಿ ಅಂದ್ರೆ ಯಾವ ಆನೆ ಮುಂದೆ ನಿಂತರೂ ಕೂಡ ಹಿಂದೆ ಸರಿಯೋ ಮಾತೇ ಇಲ್ಲ, ಹಿಂದ್ಗಡೆ ತಿರುಕೊಳ್ಳೋದೇ ಇಲ್ಲ, ಮುಂದೆ ನಿಂತು ಫೈಟ್ ಮಾಡುವಂತ ಆನೆ ಇದು. ಸಾಕಷ್ಟು ಎಕ್ಸಾಂಪಲ್ಗಳನ್ನ ಡಾಕ್ಟರ್ಸ್ ಆಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಾಗಿರ್ಬೋದು, ಮಾವುತರಾಗಿರ್ಬೋದು ಅದನ್ನ ಹೇಳಿದ್ದಾರೆ, ಖುದ್ದು ನೋಡಿದ್ದಾರೆ, ಪ್ರೂಫ್ ಸಮೇತ ಹೇಳಿರುವಂತ ಮಾತಿದು. ಸೊ ಹೀಗಾಗಿ ಅಷ್ಟು ಸಲೀಸಾಗಿ ಸೋಲುವ ಮಾತೇ ಇಲ್ಲ ಅರ್ಜುನ. ವಯಸ್ಸಾಗಿರ್ಬೋದು, ಆದ್ರೆ ವಯಸ್ಸಿನ ಲೆಕ್ಕ ಬರೋದಿಲ್ಲ. ಯಾಕೆಂದ್ರೆ ಆ ಒಂದು ಟೈಮ್ನಲ್ಲಿ ಅರ್ಜುನನಿಗೆ ಮದ ಕೂಡ ಇತ್ತು. ಮದ ಬಂದ ಆನೆನ ಹಿಡಿಯೋದು ತುಂಬಾನೇ ಕಷ್ಟ, ಮುಟ್ಟೋದು ಕೂಡ ತುಂಬಾನೇ ಕಷ್ಟ. ಒಟ್ಟಿನಲ್ಲಿ ಆ ಒಂದು ಕಾಡನೆ ವಯಸ್ಸು ಒಂದು ಮೂವತ್ತೈದು ಆಗಿರ್ಬೋದು, ನಲ್ವತ್ತು ಆಗಿರ್ಬೋದು ಅಂತ ಕೂಡ ಹೇಳಲಾಗುತ್ತಿದೆ. ಅಲ್ಲಿಗೆ ಪೆಟ್ಟಾಗಿತ್ತಲ್ಲ, ಅದೇ ಒಂದು ಮೇನ್ ರೀಸನ್ ಅಂತ ಹೇಳ್ಬೋದು. ಏನೇ ಆಗ್ಲಿ ಅರ್ಜುನನಂತ ವೀರ ಶೂರ ನಮ್ಗೆ ಸಿಗೋದು ತುಂಬಾನೇ ಕಷ್ಟ. ಬಹುಶಃ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಕಾಡಾನೆ ಹಿಡಿದ್ರೆ ಅದನ್ನ ಪಳಗಿಸಿದ್ರೆ ಈ ರೀತಿ ಅರ್ಜುನನ ರೀತಿ ಮಾಡ್ಬೋದು. ಆದ್ರೆ ಈಗಿರುವಂತ ಆನೆಗಳು ಅಂದ್ರೆ ಕ್ಯಾಂಪ್ನ ಯಾವ್ದಾದ್ರು ಆನೆಗಳಿದೆಯಲ್ಲ, ಸೊ ಒಂದು ಆನೆಗಳಲ್ಲಿ ಇಷ್ಟು ಬಲಶಾಲಿ ಯಾವುದು ಆನೆ ಇಲ್ವಂತೆ. ಮುಂದಿನ ದಿವಸಗಳಲ್ಲಿ ಯಾವ್ದಾದ್ರು ಕಾಡಾನೆ ಅರ್ಜುನನ ರೀತಿ ಸಿಗುತ್ತಾ, ಸಿಕ್ಕಿದ್ರೆ ಸೆರೆ ಹಿಡಿಬೇಕಾಗುತ್ತೆ. ಸೊ ನೋಡೋಣ ಮುಂದಿನ ವರ್ಷಗಳಲ್ಲಿ ಫ್ಯೂಚರ್ ಅಲ್ಲಿ ಏನಾದ್ರು ಸಿಗುತ್ತಾ ಅಂತ.